ನಮಸ್ತೆ friends, welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಬಂದು ನಾನು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊತಾ ಇದ್ದೀನಿ. ಲೈಟಾಗಿ 2 ಆಲೂಗಡ್ಡೆ ಹಾಕಿದ್ದೀನಿ. ಹಾಕಿ ಇದನ್ನು ಸಣ್ಣದಾಗಿ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಫ್ರೆಂಡ್ಸ್, ಸ್ವಲ್ಪ ಜ್ವರ ಇದೆ, ನನಗೆ ಹುಷಾರಿಲ್ಲ. ಒಂದು ವಾರನೇ ಆಯಿತು. ಬೆಳಗ್ಗೆಯಿಂದ ಆರಾಮಿರ್ತೀನಿ, ಸಾಯಂಕಾಲ ಆಗೋದಕ್ಕೆ ಫುಲ್ ಜ್ವರ ಬರುತ್ತೆ. ಆ ಜ್ವರಕ್ಕೆ ನಿದ್ದೆನೂ ಬರಲ್ಲ. ಆಲ್ಮೋಸ್ಟು ನಿದ್ದೆ ಮಾಡೇ ಸುಮಾರು ಟೈಮ್ ಆಗೋಯ್ತು ಫ್ರೆಂಡ್ಸ್. ನಿದ್ದೆನೇ ಬರಲ್ಲ ನೈಟಂತೂ. 1-2 ಗಂಟೆ ಆದರೂ ನಿದ್ದೆ ಬರಲ್ಲ. ಬೆಳಗಿನ ಜಾವ ಲೈಟಾಗಿ ನಿದ್ದೆ ಬರುತ್ತೆ. ಎದ್ದೇಳಾಗ ಕೈಕಾಲೆಲ್ಲ ಸೋತೋದಂಗೆ ಆಗುತ್ತೆ. ಏನಾಗ್ತಾಯಿದೆ ನನ್ನ ಆರೋಗ್ಯದಲ್ಲಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಎಷ್ಟು ಅಂತ ಡಾಕ್ಟ್ರ್ ಶಾಪ್ ತೋರ್ಸೋಕ್ಕಾಗುತ್ತೆ ಅಲ್ವಾ? ಆದರೆ ಬೆಳಿಗ್ಗೆ ಚೆನ್ನಾಗಿರ್ತೀನಿ, ರಾತ್ರಿ ಸಂಜೆ ಆಯಿತು ಅಂದರೆ ಫುಲ್ಲು ಮೈಯೆಲ್ಲ ಸುಟ್ಟೋಗ್ತಾ ಇರುತ್ತೆ. ಆದರೆ ಹೊಟ್ಟೆಗೆ ತಿನ್ನಲೇಬೇಕಲ್ವ, ಹಂಗೆ ಇರೋಕ್ಕಾಗುತ್ತಾ? ಏನಾರು ಮಾಡಲೇಬೇಕಲ್ವ? ನಾನು ಮಲ್ಕೊಂಬಿಟ್ರೆ ಪಾಪ ನನ್ನ ಮಗುಗೆ ನೋಡ್ಕೊಳ್ಳೋರೆ ಯಾರೂ ಇಲ್ಲ. ಊಟ ಅಂದರೆ ರೈಸ್ ಎಲ್ಲ ಮಾಡ್ಕೋತಾಳೆ, ರೈಸ್ ಮಾಡ್ಕೊಳ್ಳೋದಾಗಲಿ ಮಿಕ್ಕಿದ ಕೆಲಸ ಎಲ್ಲ ಮಾಡೋಗುತ್ತೆ. ಅಂದರೆ ಮಾಡ್ತಾಳೆ ಅಂದ್ಬಿಟ್ಟು ಅವಳ ಮೇಲೆ ಇದು ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ನಾನು ಮತ್ತು ಅದ್ರ ಜೊತೆಗೆ ಹಸಿಗೊಜ್ಜು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಸಿಗೊಜ್ಜು ಚೆನ್ನಾಗಿರುತ್ತೆ. ಇದು ಬದನೆಕಾಯಿ ಇದೆಯಲ್ಲ, ಬದನೆಕಾಯಿ ಮತ್ತು ಹಾಗೆ ನೋಡ್ರಿ ಇಲ್ಲಿ ಬದನೆಕಾಯಿ, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಇದು ಮಾಡಿ ಬದನೆಕಾಯಿನ ದಪ್ಪ ಬದನೆಕಾಯಿ ಬರ್ತಲ್ಲ ಅದನ್ನ ಬೇಯಿಸಿ ಇದು ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಚಪಾತಿಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ಈ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ರಿ, ಬದನೆಕಾಯಿ, ದಪ್ಪ ಬದನೆಕಾಯಿ, ಕೆಂಪು ಬದನೆಕಾಯಿ ಬರುತ್ತಲ್ಲ, ಬದನೆಕಾಯಿ ಮತ್ತು ಹಾಗೆ ಈರುಳ್ಳಿ ಅಂತ ಹಸಿಗೊಜ್ಜು ಅಂತ ಹೇಳ್ತಾರೆ. ಹಸಿಗೊಜ್ಜು ಅಂತ ಹೇಳ್ತೀವಿ ನೋಡಿ ಹಳ್ಳಿ ಸೈಡಲ್ಲಿ. ಇದು ರೊಟ್ಟಿಗೆ ತುಂಬಾ ಕಾಂಬಿನೇಷನ್ ಇರುತ್ತೆ. ಇದಕ್ಕೆ ನಾನು ಮೊಸರು ಹಾಕ್ತಾ ಇದ್ದೀನಿ. 1/4 ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮೊಸರು ಹಾಕಿದ್ರೇ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಚಪಾತಿ ಜೊತೆಗೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಎಷ್ಟು ಬೇಕು ನಿಮಗೆ, ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಅಂದರೆ ಬದನೆಕಾಯಿನ ಚೆನ್ನಾಗಿ ಒಂದು ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಸುಟ್ಟು ಬದನೆಕಾಯಿ ಒಲೆಯಲ್ಲಿ ಸುಟ್ಬಿಟ್ಟು ಮಾಡ್ಬೋದು. ಯಾಕಂದರೆ ನಾನು ಒಲೆಯಲ್ಲಿ ಸುಟ್ಬಿಟ್ಟು ಮಾಡಲ್ಲ. ಯಾಕೆಂದರೆ ಬದನೆಕಾಯಿ ಒಳಗೆ ಹುಳ ಇರುತ್ತೆ ನೋಡ್ರಿ. ಆ ಒಂದಕ್ಕೋಸ್ಕರ ನಾನು ಕಟ್ ಮಾಡಿಬಿಟ್ಟು ಅದನ್ನು ಬೇಯಿಸ್ಕೊತೀನಿ. ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಂಡು, ಬೇಯಿಸಿರೋದಕ್ಕೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊತೀನಿ. ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದು ಮಾಡಿಬಿಟ್ಟು ಲಾಸ್ಟಿಗೆ ಸ್ಮ್ಯಾಶ್ ಮಾಡಿಬಿಟ್ಟು ಲಾಸ್ಟಿಗೆ ಮೊಸರು ಹಾಕ್ತೀನಿ. ಮೊಸರು ಹಾಕಿ ಚೆನ್ನಾಗಿ ಕಲಸಿ ಇಡ್ತೀನಿ. ಚಪಾತಿಗೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನು ಇವಾಗ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ನೋಡ್ತೀನಿ ನೋಡ್ರಿ ರುಚಿ.
ಫ್ರೆಂಡ್ಸ್, ಒಂದು ಚಪಾತಿ ತಿನ್ನೋರು ನೀವು 5-6 ಚಪಾತಿ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಏನಂದರೆ ಬದನೆಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು. ಬದನೆಕಾಯಿನ ಮಧ್ಯಕ್ಕೆ ಸೀಳ್ಬಿಟ್ಟು ಬೇಯಿಸ್ಕೊಳ್ಳಿ. ಸುಟ್ಟು ಬದನೆಕಾಯಿಲೂ ಮಾಡ್ಬೋದು, ಅಂದರೆ ಒಳಗೆ ಹುಳ ಇರುತ್ತಲ್ಲ ಅಂದ್ಕೊಂಡು ನಾನು ಸುಡಲ್ಲ, ಬೇಯಿಸ್ಕೊತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್, ಚಪಾತಿ ಜೊತೆ ರೊಟ್ಟಿ ಜೊತೆ ತಿಂತಾಯಿದ್ರಂತೂ ಆಹಾ ಬಾಯಲ್ಲಿ ಅಷ್ಟು ನೀರು ಬರುತ್ತೆ. ಈಗ ಇಲ್ಲಿ ನಾನು ಪಾತ್ರೆಗಳು ಗುಡ್ಡೆ ಹಾಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಎಲ್ಲ ನಾಳೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಯಾಕಂದರೆ ಸ್ವಲ್ಪ ಈಗ ಸಂಜೆ ಪಾತ್ರೆ ಆಗಿರೋದು, ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಬಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ. ಇವತ್ತು ಕೆಲಸಗಳೆಲ್ಲ ಹಂಗಂಗೆ ಪೆಂಡಿಂಗ್ ಇದೆ ಫ್ರೆಂಡ್ಸ್. ಈಗ ಸಂಜೆಲಿ ಆಗಿರೋದು ಕೆಲಸಗಳು, ಇಷ್ಟೊಂದು ಕೆಲಸಗಳು ಬಾಕಿ ಹಾಕಂತವೆ. ಮನೇಲಿ ಮಾಡ್ತಾಯಿದ್ರೆ ಕೆಲಸನೇ. ಸ್ವಲ್ಪ ದೇಹಕ್ಕೆ ವಿಶ್ರಾಂತಿ ಕೊಡೋಕೆ ಹೋಗ್ತೀವಿ, ವಿಶ್ರಾಂತಿ ಹೋಗಿ ಅಶ್ರಾಂತಿ ಆಗುತ್ತೆ. ಈರುಳ್ಳಿ ಮತ್ತು ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಪಲ್ಯಕ್ಕೆ. ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯನೂ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಇದೊಂದು ಟೊಮೆಟೊ ಹಾಕೊಂಡೆ. ನಮಗೆ ಪಾತ್ರೆಗಳ ಸಿಂಕಲ್ಲಿ ಇಟ್ಬಿಟ್ರೆ ಒಂಥರ ಬೇಜಾರು ಫ್ರೆಂಡ್ಸು. ಯಾವಾಗಲೂ ಸಿಂಕಲ್ಲಿ ಪಾತ್ರೆ ಇರೋದು ಇಷ್ಟನೇ ಪಡಲ್ಲ ನಾನು, ಅಲ್ಲಲ್ಲೇ ಕ್ಲೀನ್ ಆಗಿಬಿಡ್ಬೇಕು. ಅಮ್ಮ ಸ್ವಲ್ಪ ಶೀತನೂ ಆಗ್ತೈತೆ, ಸ್ವಲ್ಪ ಇದು ಹಾಕೋತಾ ಇದ್ದೀನಿ, ಅರಿಶಿನ ಪುಡಿ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲೆ. ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಬಂದು ಸಾಗು ಪೌಡ್ರು ಮನೇಲೆ ಮಾಡಿಟ್ಕೊಂಡಿರೋದು ಸಾಗುದು, ಬರ್ದಿಟ್ಕೊಂಡ್ಬಿಟ್ಟಿದ್ದೀನಲ್ಲ ನಾನು. ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಬಟಾಣಿ ಏನೂ ಹಾಕೊಂಡಿಲ್ಲ ನಾನು, ಹಾಗೇನೆ ಇದು ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಮನುಷ್ಯನಿಗೆ ಮಾತ್ರ ಆರೋಗ್ಯ ಸ್ವಲ್ಪ ಏರುಪೇರು ಆದ್ರೂ ಎಷ್ಟು ಒಂಥರ ಹಿಂಸೆ ಆಗ್ತಾ ಇರುತ್ತಲ್ಲ. ಏನೇ ಇದ್ರೂ ಮನುಷ್ಯನಿಗೆ ಆರೋಗ್ಯ ಮೇನ್ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಆರೋಗ್ಯ ಅಂತೂ ಫುಲ್ ಫುಲ್ ವರ್ಸ್ಟ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಒಂಥರ ಗೊಜ್ಜು ಥರ ಮಾಡ್ಕೊತಾ ಇದ್ದೀನಿ. ಒಂದೇ 2 ಟೊಮಾಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ಪಲ್ಯನೂ ರೆಡಿ ಆಯಿತು, ಮತ್ತು ಹಾಗೆ ಹಸಿಗೊಜ್ಜು ರೆಡಿ ಮಾಡಿದ್ದೀನಿ. ಎರಡು ರೆಡಿಯಾಗಿದೆ. ಈಗ ಚಪಾತಿ ಒಂದು ಮಾಡ್ಕೊಂಬಿಡ್ಬೇಕು. ಅದ್ರ ಮಧ್ಯದಲ್ಲಿ ನನಗೆ ನೈಟು ಜ್ವರ, ಅದ್ರ ಮಧ್ಯದಲ್ಲಿ ಕೆಳಗೆ ಕಾಲು 2 ಹಸ್ತನೂ ಉರಿ. ಈ ಮನೆಗೆ ಬಂದು 2 ವರ್ಷದಿಂದ ಫ್ರೆಂಡ್ ಬರೀ ನನ್ನ ಕಾಲು ಉರಿಗೇನೆ ಸುಮಾರು ದುಡ್ಡು ಕಳೀತಾ ಇದ್ದೀನಿ. ಅದು ಯಾವಾಗ ಕಡಿಮೆ ಆಗುತ್ತೋ, ನಾನು ಯಾವಾಗ ಟೆನ್ಷನಿಂದ ಈಚೆ ಬರ್ತೀನೋ, ದಿನಕ್ಕೆ ಒಂದೊಂದು ಥರ ಟೆನ್ಷನ್ ಫ್ರೆಂಡು. ಒಂದು ಕಳೀತು ಅಂದರೆ ಒಂದು, ಒಂದು ಕಳೀತೆ ಒಂದು ಅಂತ ಎಲ್ಲ ದುಡ್ಡಿಗೆ ವ್ಯಾಲ್ಯೂ ಕೊಡ್ತಾರೆ. ದುಡ್ಡು ಅನ್ನೋದೇ ಮೇಯ್ನ್ ಇಂಪಾರ್ಟೆಂಟಾ, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ನಾನು ಬಂದು ನಿಂಬೆಹಣ್ಣು ಮತ್ತು ಏಲಕ್ಕಿ ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇದ್ದೀನಿ, ಕಾಲು ಉರಿ ಕಡಿಮೆ ಆಗುತ್ತಂತ. ಫ್ರೆಂಡ್ಸ್, ನಾನು ತೋರಿಸ್ತಾ ಇರೋದು ಡಾಕ್ಟ್ರ್ ಶಾಪ್ ಇಲ್ಲ, ಹೋಗದೇ ಇರೋ ದೇವಸ್ಥಾನ ಇಲ್ಲ, ತಗೊಳ್ದೇ ಇರೋಂಥ ಮೆಡಿಷನ್ ಇಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ಆದ್ರೂ ಕಾಲು ಸಿಕ್ಕಾಪಟ್ಟೆ ಉರಿ ಆಗುತ್ತೆ. ಯಮಶತ್ರುಗೂ ಬೇಡ ಕಾಲು ಉರಿ ತಡೆಯೋಕ್ಕಾಗೋದು. ಯಾವಾಗಲೂ ಐಸಲ್ಲೇ ಇರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಬೆಳಿಗ್ಗೆ ಎದ್ದು ಐಸಲ್ಲಿಡು ಕಾಲು, ಸಂಜೆ ಐಸಲ್ಲಿಡು, ರಾತ್ರಿ ಆ ಕಾಲು ಉರಿಗೆ ಅರ್ಧ ನಿದ್ದೆ ಬರಲ್ಲ. ಸಾಕಪ್ಪ ಜೀವನ ಅನ್ನಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನನಗಂತೂ.
ಯೋಚನೆ ಮಾಡಿಬಿಟ್ರೆ ಈ ಜನ್ಮ ಅಂತೂ ಸದ್ಯಕ್ಕೆ ಬೇಡ ನಂಗೆ ಆಗ್ಬಿಟ್ಟೈತೆ ನನಗೆ. ಏನಕ್ಕೆ ಅಂತ ಗೊತ್ತಿಲ್ಲ. ಮನೆ ಖಾಲಿ ಮಾಡೋಣ ಅಂದರೆ ಇನ್ನೂ ಒಂದು ವರ್ಷ ಬೇಕು ಫ್ರೆಂಡ್ಸ್. ಮಧ್ಯದಲ್ಲಿ ಖಾಲಿ ಮಾಡೋಕ್ಕೂ ಕಷ್ಟ ಆಗ್ತೈತೆ. ಇಲ್ಲಿಗೆ ಯಾವಾಗ ಈ ಮನೆಗೆ ಬಂದೆ ಅವಾಗ ಸ್ಟಾರ್ಟ್ ಆಗಿದ್ದು ಕಾಲುರಿ. ಇನ್ನೂ ನನಗೆ ಕಾಲುರಿ ಮನೆಗೆ ಬಂದ ತಕ್ಷಣನೇ ಫಸ್ಟ್ ಅನುಭವಿಸಿದ್ದೆ ನಾನು ಕಾಲುರಿ ಅನ್ನೋದು. ಒಂಥರ ಬಗ ಬಗ ಅಂತ ಬೆಂಕಿಲಿ ನಾವು ಏನಾದ್ರು ಕೈ ಮುಟ್ಕೊತೀವಲ್ಲ ಆ ಥರ ಆಗುತ್ತೆ. ಯಪ್ಪ, ನಿಂತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಮತ್ತು ಒಂಚೂರು ಈಟಿನ ಪದಾರ್ಥ ತಿನ್ನೋಕ್ಕಾಗಲ್ಲ, ಒಂದು ಚಪಾತಿ ತಿನ್ನೋಕ್ಕಾಗಲ್ಲ. ಅಯ್ಯೋ, ಯಾವಾಗಲೂ ಐಸ್ ಕುಳು ಕುಳು ಅನ್ನಂಗಿರಬೇಕು. ಅಯ್ಯೋ ಬೇಡ ಬಿಡಿ. ಆದರೂ ಮನುಷ್ಯ ಬದುಕಲೇಬೇಕಲ್ವ, ಏನಾದ್ರೂ ಯೋಚನೆ ಮಾಡ್ತಾ ಕೂತಷ್ಟು ಟೆನ್ಷನ್ ಜಾಸ್ತಿ, ಯೋಚನೆ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ಒಂದಿನ ತಂಪು ಪದಾರ್ಥ ತಿಂತೀನಿ ಅಂತಂದರೆ ಇನ್ನೂ ಒಂಥರ ಕಾಯಿಲೆ ತಿರುಗುತ್ತೆ. ತಂಪು ಆಗಲ್ಲ, ಈಟು ಆಗಲ್ಲ, ಹೇಗಿರೋದು ಅಂತ ಗೊತ್ತಿಲ್ಲ. ಜಾಸ್ತಿ ಹೋಯ್ತು ಅಂದರೆ ಡಾಕ್ಟ್ರ್ ಮೆಡಿಷನು. ಬರೀ ನಾನು 2 ವರ್ಷದ ಬರೀ ಡಾಕ್ಟ್ರ್ ಶಾಪೇ. ಯಾವಾಗ ಡಾಕ್ಟ್ರ್ ಶಾಪಿಂದ ಮುಕ್ತಿ ಸಿಗುತ್ತೆ ಗೊತ್ತಿಲ್ಲ ನನಗೆ. ಈಗ ಚಪಾತಿ ಒಂದು ರೆಡಿ ಮಾಡಿಬಿಡ್ತೀನಿ, ಟೈಮ್ ಆಗೋಗಿದೆ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಆಲೂಗೆಡ್ಡೆ ಪಲ್ಯ, ಹಸಿ ಗೊಜ್ಜು ಸಕ್ಕತ್ತಾಗಿದೆ. ಬದನೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್. ಫುಲ್ ಸುಸ್ತಾಗ್ಬಿಟ್ಟೆ. ಇವಾಗ ಸ್ವಲ್ಪ ತಿಂದು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡ್ಬಿಡ್ತೀನಿ. ಬಾಯ್.